ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ಸಮಸ್ತ ಜನತೆಗೂ ನಮಸ್ಕಾರ. ನಾನು ನಿಮ್ಮ DVG Voice Kariyappa. ಇವತ್ತು ಈ ವಿಡಿಯೋ ಮಾಡೋ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಸರ್ಕಾರಿ ಅಧಿಕಾರಿಗಳು ಹೋರಾಟಗಾರರು, ಅದರಲ್ಲೂ ನೈಜ ಹೋರಾಟಗಾರರು ಕೊಟ್ಟಂತ ಲೆಟರ್ಗಳಿಗೆ, ಮನವಿ ಪತ್ರಗಳಿಗೆ ಉತ್ತರ ಕೊಡಲ್ಲ. ಯಾಕೆ ಕೇಳಿದ್ರೆ ಮಾಡಿಸ್ತೀನಿ, ಇನ್ನು ಟೈಮ್ ಇದೆ, ಲೀಗಲ್ ಆಗಿ ಬೇರೆ ಬೇರೆ ರೀತಿಯಿಂದ ಉತ್ತರ ಕೊಡ್ತಾರೆ. ಮತ್ತೆ ಅವ್ರಿಗೆ ರಿಟರ್ನ್ ನಾನು ಫೋನ್ ಮಾಡಿದ್ರೆ ಫೋನೇ ರಿಸೀವ್ ಮಾಡಲ್ಲ. ಸುಮಾರು 24/9/2023ರಲ್ಲಿ ಕೊಟ್ಟಿರ್ತಕ್ಕಂಥ ಲೆಟರ್ಗಳನ್ನ ನಾನು ಇನ್ನೂವರೆಗೂ ಅಧಿಕಾರಿಗಳಿಗೆ ಫೋನ್ ಮಾಡ್ತಾ ಇದ್ದೀನಿ. ಇವತ್ತು ಮಾಡ್ತೀನಿ, ನಾಳೆ ಮಾಡ್ತೀನಿ, ನಾಡ್ದು ಮಾಡ್ತೀನಿ ಅಂತಲೇ ಹೇಳ್ತಾ ಇದ್ದಾರೆ. It is legal. Davanagere ಜಿಲ್ಲೆ ಜಗಳೂರು ತಾಲೂಕಿನಲ್ಲಿ ಹಾಗೂ ದಾವಣಗೆರೆ ತಾಲೂಕಲ್ಲಿ ಸುಮಾರು ಜಿಲ್ಲೆಗಳಲ್ಲಿ ಇದೇ ರೀತಿಯಾಗಿ ಆಗಿವೆ. ಅದರ ಬಗ್ಗೆ ಧ್ವನಿ ಎತ್ತಿದ್ರು ಸಮೇತ ಆ ಧ್ವನಿಯನ್ನ ಕಡಿಮೆ ಮಾಡೋ ಕೆಲಸನ ಈ ಪೊಲಿಟಿಕಲ್ ಲೀಡರ್ಸ್ ಅಂಡ್ ರೌಡಿಗಳು ಮಾಡ್ತಾ ಇದ್ದಾರೆ. ನಾನು ಎಲ್ಲಾ ರೌಡಿಗಳಿಗೂ ಹೇಳಲ್ಲ, ಎಲ್ಲಾ ಪೊಲಿಟಿಕಲ್ ಲೀಡರ್ಸ್ಗಳಿಗೂ ಹೇಳಲ್ಲ. ಬಟ್ ಇಲ್ಲಿ ಜನರಿಗೆ, ಜನರಿಂದ ಜನರಿಗೋಸ್ಕರ ಏನು ಸಿಗಬೇಕಾಗಿರ್ತಕ್ಕಂಥ ಸವಲತ್ತುಗಳನ್ನ ಆ ಊರಿನಲ್ಲಿರ್ತಕ್ಕಂಥ ಗೌಡ್ಕೆ ಮನೆತನದವರು ಅಂತ ಹೇಳ್ತಾರೆ. ಅದಕ್ಕೆ ಸ್ವಲ್ಪ ಜನ ಈ SC ST ತಲೆ ಹಿಡುಕ SC ST ಅಂತ ಹೇಳ್ತೀನಿ ನಾನು. ಯಾಕೆ ಅಂತ ಹೇಳಿದ್ರೆ, ಅವರು ಸ್ವಲ್ಪ ಜನ ಮಾಡೋದ್ರಿಂದ ಇನ್ನು ಉಳಿದಂತ ನಿಜವಾದ ನಿರ್ಗತಿಕರಿಗೆ ನ್ಯಾಯ ಸಿಗ್ತಾ ಇಲ್ಲ. ಆ ನ್ಯಾಯ ಒದಗಿಸಿಕೊಡ್ಬೇಕು ಅಂತ ಹೇಳಿ ನಾನು RTI ಸೇರ್ಕೊಟ್ಟಿದ್ದೀನಿ. ಯಾಕೆ ಅಂತ ಹೇಳಿದ್ರೆ, ಒಬ್ಬ ವ್ಯಕ್ತಿ ಅಥವಾ ಒಂದು ಸಂಘ ಅಥವಾ ಒಂದು ತಂಡ ಏನು ಮಾಡೋಕ್ಕಾಗೋದಿಲ್ಲ ಈಗಿನ ವ್ಯವಸ್ಥೆಯಲ್ಲಿ. ಅಂಬೇಡ್ಕರ್ ಅವ್ರು ಹೇಳಿದ್ದಾರೆ, ಒಬ್ಬ ವ್ಯಕ್ತಿ ಇದ್ರೆ ಒಂದು ಕೋಟಿಗೆ ಸಮ ಅಂತ. ಅಂದ್ರೆ ಸತ್ಯಕ್ಕೋಸ್ಕರ ಹೋರಾಟ ಮಾಡೋಂಥ ಸಮಯ ಹೋಗ್ಬಿಟ್ಟಿದೆ. ಹಿಂದೆ ಇತ್ತದು ಸತ್ಯಕಾಲ ಅಂತ, ಅದು ಮತ್ತೆ ಬರುತ್ತೆ. ಈಗೆಲ್ಲ ಕಲಿಯುಗದಲ್ಲೆಲ್ಲ ಕಳ್ಳರುಗಳು, ರೌಡಿಗಳು, ಕದೀಮರು ಎಲ್ಲ ಸತ್ತಾದ್ಮೇಲೆ ಮತ್ತೆ ಬರುತ್ತೆ ಸತ್ಯಯುಗ. ಆ ಸತ್ಯಯುಗದಲ್ಲಿ ಸತ್ಯಕ್ಕೆ ಮಾತ್ರ ಬೆಲೆ ಇರುತ್ತೆ. ಹಾಗಾಗಿ ಇಲ್ಲಿ ಗ್ರಾಮ ಪಂಚಾಯಿತಿಗಳಲ್ಲಿರ್ತಕ್ಕಂಥ ಕೆಲವು ಮುಖಂಡರುಗಳು ಆ ಗ್ರಾಮ ಪಂಚಾಯಿತಿಯ ಬಡವರಿಗೆ ಸೇರ್ಬೇಕಾಗಿರ್ತಕ್ಕಂಥ ಜಾಗದಲ್ಲಿ ಹೊಲಗಳು ಮಾಡ್ಕೊಂಡಿದ್ದಾರೆ, ಅಡಿಕೆ ಕಟ್ಕೊಂಡಿದ್ದಾರೆ, ಭತ್ತ ಬೆಳೀತಾ ಇದ್ದಾರೆ, ಬಿಲ್ಡಿಂಗ್ಗಳು ಕಟ್ಕೊಂಡಿದ್ದಾರೆ, ಅವನ್ನ ಮತ್ತು ಜನರಿಗೆ ಬಾಡಿಗೆ ಕೊಡ್ತಾ ಇದ್ದಾರೆ. ಅದ್ರ ಪೂರ್ತಿ ದಾಖಲೆ ತಕೊಂಡು ಅದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳ ಹತ್ರ ಹೋದ್ರೆ ಆ ಅಧಿಕಾರಿಗಳು ಇವತ್ ಮಾಡಿಸ್ತೀನಿ, ನಾಳೆ ಮಾಡಿಸ್ತೀನಿ, ನಾಡಿದ್ ಮಾಡಿಸ್ತೀನಿ, ಹಿಂಗೆ ತಿಂಗಳಗಟ್ಲೆ ಹೊತ್ಕೊಂತ ಹೋಗ್ತಾ ಇದ್ದಾರೆ. ಇದಕ್ಕೆ ಸಜೆಷನ್ ಏನು ಅಂತ ಯೋಚನೆ ಮಾಡಿದಾಗ ನಮಗೆ ಸಿಕ್ಕಿದ್ದು ಒಂದು RTI. RTI ನಲ್ಲಿ ನಾನು ಹೋಗ್ಬೇಕು. ಈ ಮೀಡಿಯಾ, ಈ ಸಂಘಟನೆ ಯಾಕೆ ಅಂತ ಹೇಳಿದ್ರೆ, ಈ ಸೆಟಲ್ಮೆಂಟ್ ಮಾಡ್ಕೋಬೇಕು ಅಂತ ಹೇಳಿದ್ರೆ ಇವೆಲ್ಲ ಮಾಡ್ಬೇಕು ಅಂತ ಅನ್ಸುತ್ತೆ ಮೋಸ್ಟ್ಲಿ, ನನಗೆ ಗೊತ್ತಿಲ್ಲ. ಯಾಕಂದ್ರೆ ನಾನು is A straight forward, ಏನೇ ಇದ್ರು ಜನರಿಗೆ ತಿಳಿಸ್ಬೇಕು, ಜನರಿಗೆ ಒಳ್ಳೇದಾಗ್ಬೇಕು. ಅದ್ ಗೊತ್ತಿಲ್ಲ, ಅದ್ ಯಾಕೆ ಏನು ಎತ್ತ ಅಂತ ಅನ್ನೋದ್ರ ಬಗ್ಗೆ ನಾನು ಮಾತಾಡಲ್ಲ. ಅಧಿಕಾರಿಗಳ ಹತ್ರಕ್ಕೂ ನಾನು ಮಾತಾಡಿದ್ದೀನಿ. ಗ್ರಾಮ ಪಂಚಾಯಿತಿಯ secretary, PDO, EO, survey, CEO, ಜಿಲ್ಲಾಧಿಕಾರಿ ಟೋಟಲ್ ವರ್ಷ ತಕೊ ಮಾತಾಡಿದ್ರು ಸಮಸ್ಯೆ ಬಗೆಹರಿತಾ ಇಲ್ಲ ಅಂತ ಹೇಳಿದ್ರೆ ಇದು is A big politician. ನೋಡೋಣ ಮುಂದೆ ಯಾರು ಬರ್ತಾರೆ ಅನ್ನೋದ್ರ ಬಗ್ಗೆ ಗೊತ್ತಾಗುತ್ತೆ. ಆದ್ರೆ ಜನರಿಗೆ ನಾನು ಏನ್ ತಿಳ್ಸಕ್ ಇಷ್ಟಪಡ್ತೀನಿ ಅಂದ್ರೆ, ಸಮಯವನ್ನ ವ್ಯರ್ಥ ಮಾಡ್ಕೋಬೇಡಿ. ನಿಮ್ಮ ಗ್ರಾಮ ಪಂಚಾಯತಿಯಲ್ಲಿ ನರೇಗಾದಲ್ಲಿ ಹೊಡೆದಿರ್ತಕ್ಕಂಥ ಲೂಟಿ ಹಣನೇ ಪಂಚಾಯತಿ ಮೆಂಬರ್ಗಳು ತಿಂತಾ ಇರೋದು. ಥ್ರೋಟ್ ಕರ್ನಾಟಕ ನರೇಗಾ 15 ಹಣಕಾಸಿನಲ್ಲಿ ಏನಾಯ್ತು ಅನ್ನೋದ್ರ ಬಗ್ಗೆ ಪ್ರತಿಯೊಬ್ಬರಿಗೂ ಗೊತ್ತಿದೆ. PDOಗಳಿಗೆ ಗೊತ್ತಿದೆ, ಸೆಕ್ರೆಟರಿಗಳಿಗೆ ಗೊತ್ತಿದೆ, ಗ್ರಾಮ ಪಂಚಾಯತಿ ಮೆಂಬರ್ಗಳಿಗೆ ಗೊತ್ತಿದೆ. ಅಲ್ಲಪ್ಪ, ಕೋಟಿಗಟ್ಟಲೆ ಅನುದಾನ ಬರುತ್ತೆ ಪ್ರತಿ ವರ್ಷ. ಆ ಅನುದಾನ ಏನಾಗುತ್ತೆ? ಇವ್ರು ಲಕ್ಷಗಟ್ಟಲೆ ಖರ್ಚು ಮಾಡಿಕೊಂಡು ಎಲೆಕ್ಷನ್ ನಲ್ಲಿ ಗೆದ್ದಿರ್ತಾರಲ್ಲ, ಅದಕ್ಕೆ ಅವ್ರವ್ರು ಹಂಚ್ಕೊಂಡ್ಬಿಡ್ತಾರೆ. ಅಲ್ಲಿ ಕೆಲ್ಸನೇ ಆಗಿರೋದಿಲ್ಲ. ಆ ಮೊನ್ನೆ ಒಬ್ರು ಜಡ್ಜ್ ಸಮೇತ ಅದೇ ರೀತಿ ಹೇಳಿದ್ರು, ಗ್ರಾಮ ಪಂಚಾಯತಿಯಲ್ಲಿ ಹಳೆ ಕಲ್ಲನ್ನು ತೋರಿಸ್ಬಿಟ್ಟು ಹೊಸ ಬಿಲ್ಗಳು ಮಾಡ್ಕೊಂತಾರೆ. ಅಂದ್ರೆ ಇದು ಪ್ರಾಕ್ಟಿಕಲ್ ಆಗ್ಬಿಟ್ಟಿದೆ. ಈ ಕೋರ್ಟಿಗೆ ಹೆಂಗೆ ಸತ್ಯ ಬೇಕು ಅಂತ ಹೇಳ್ತಾರಲ್ಲ ಅವ್ರು, ಒಟ್ಟು ಏನಪ್ಪಾ ಆಪೋಸಿಟ್ ಆಗಿರ್ತಕ್ಕಂಥ ವ್ಯಕ್ತಿಗೆ 100 ರೂಪಾಯಿ ಕೊಡೋ ಜಾಗದಲ್ಲಿ 10 ರೂಪಾಯಿ ಹಾಕ್ಬಿಟ್ಟು ಆ ವ್ಯಕ್ತಿ ಸುಮ್ಮ ಮಾಡ್ಬಿಡೋದು. ಅದಕ್ಕೋಸ್ಕರ ಒಂದು ಒಳ್ಳೆ ನೈಜ ಪಡೆ ಅಂದ್ರೆ ಸತ್ಯ ಪಡೆ RTI ನಲ್ಲಿ ನಮ್ಮ ರಾಘವೇಂದ್ರ ಅವರ ಒಂದು ಅಧ್ಯಕ್ಷತೆಯಲ್ಲಿ ನಡೀತಾ ಇದೆ. ಆ ಅಧ್ಯಕ್ಷತೆಯಲ್ಲಿ ನಾನು ಸಹ ಇರ್ತೀನಿ ಆ ಒಂದು ತಂಡದ ಜೊತೆ. ಹಾಗಾಗಿ ದಾವಣಗೆರೆ ಜಿಲ್ಲೆಯಲ್ಲಿರ್ತಕ್ಕಂಥ ಯಾರಾದ್ರೂ ಸಮಾಜ ಸೇವೆಯಲ್ಲಿ ಗುರುತಿಸ್ಕೊಂಡಿರ್ತಕ್ಕಂಥವ್ರು ಇದ್ದಾರೆ, ಬಹಳ ಜನ ಇದ್ದಾರೆ. ಅದರಲ್ಲೂ ಸಹ ನಮ್ಮ ಜೊತೆ ಅಥವಾ ನಾವು ನಿಮ್ ಜೊತೆ ಸೇರ್ಕೊಂಡು ಒಂದು ತಂಡ ಕಟ್ತಾ ಇದ್ದೀನಿ. ಆ ತಂಡಕ್ಕೆ ಯಾರಾದ್ರೂ ಜಾಯಿನ್ ಆಗ್ಬೇಕು ಅಂತ ಹೇಳಿದ್ರೆ ಈ ಕೆಳಗಿನ ನಂಬರ್ಗೆ ಫೋನ್ ಮಾಡಿ ಜಾಯಿನ್ ಆಗಿ. ಆದಷ್ಟು ಬೇಗ ಸೇರೋಣ. ನಾಳೆ ಬೆಳಗ್ಗೆ ಅಂದ್ರೆ ಶನಿವಾರ ಇದೇ ತಿಂಗಳ 16ನೇ ತಾರೀಕು ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರಿನ EO office ಮುಂದೆ ಪ್ರತಿಭಟನೆ ಇದೆ. ಇದೇ ತರ ನರೇಗಾದಲ್ಲಿ ಅಕ್ರಮವಾಗಿ ಪಂಚಾಯಿತಿಗಳಲ್ಲಿ ಲೂಟಿ ಹೊಡೆದಿರ್ತಕ್ಕಂಥ ಲೂಟಿಕೋರರ ವಿರುದ್ಧ ನಮ್ಮ ರಾಜ್ಯಾಧ್ಯಕ್ಷರು ಬರ್ತಾ ಇದ್ದಾರೆ. ಹಾಗೂ ಚಿತ್ರದುರ್ಗ ಜಿಲ್ಲೆಯ ಎಲ್ಲ ಕೋರ್ಡಿನೇಟರ್ಸ್, ಅದೇ ರೀತಿ ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್, ತಂಡ, ಹೋರಾಟಗಾರರು, ಸಂಘಟನೆಯವರು ಎಲ್ಲರೂ ಬರ್ತಾ ಇದ್ದಾರೆ. ದಾವಣಗೆರೆ ಜಿಲ್ಲೆಯಿಂದ ಜಿಲ್ಲಾ ಕೋರ್ಡಿನೇಟರ್ ನಾನು ಹೋಗ್ತಾ ಇದ್ದೀನಿ. ಮತ್ತೆ ನನ್ನ ಜೊತೆಗೆ ಯಾರಾದ್ರೂ ಬರೋರಿದ್ರೆ ಬನ್ನಿ, ಇಲ್ಲ ನೀವೇ ಡೈರೆಕ್ಟ್ ಆಗಿ ಹಿರಿಯೂರಿಗೆ ಬನ್ನಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ನಮಸ್ಕಾರ.